ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಂ ಹಾಡ್ಲಹಳ್ಳಿ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರಿದ್ರೆ ಇಷ್ಟೊತ್ತಿಗಾಗಲೇ ನಿಮಗೆ ವಿಷಯ ಗೊತ್ತಿರುತ್ತೆ. ಇಂದಿರಾ ಗಾಂಧಿಗಿಂತ ಹೆಚ್ಚು ಅವಧಿಯಲ್ಲಿ ಈ ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಹೊರಹೊಮ್ಮಿದ್ದಾರೆ. ಇಂದಿರಾ ಗಾಂಧಿಯನ್ನೇ ಒಪ್ಪದ ಜನಗಳು ಮೋದಿ ಅವರನ್ನ ಮೀರಿಸಿದ್ರು ಅಂತೇಳಿ ಸಂಭ್ರಮ ಪಡೋದನ್ನ ನೋಡೋದೇ ಒಂದ್ ಚಂದ. ಅದೆಲ್ಲ ಸೋಷಿಯಲ್ ಮೀಡಿಯಾದ ಮೇನಿಯ ಬಿಡಿ, ಇಲ್ಲಿ ಅಂಥದ್ದೆಲ್ಲ ನಡೀತಾನೆ ಇರ್ತವೆ. ಆದ್ರೆ ನಾವು ನೋಡ್ತಿರೋದು ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಒಬ್ಬರೇ ಬಹುಕಾಲಕ್ಕೆ ಅಧಿಕಾರ ಹೊಂದಿದ್ರೆ ಆಗೋದು ಅನಾಹುತವಾ ಅನುಕೂಲವಾ ಅನ್ನೋದನ್ನ. ಪ್ರಜಾಪ್ರಭುತ್ವದ ಹೂರಣ ಗೊತ್ತಿದ್ದವರಿಗೆ ಒಬ್ಬನೇ ವ್ಯಕ್ತಿಗೆ ಹೆಚ್ಚು ಕಾಲದ ಅಧಿಕಾರ ಅಪಾಯಕಾರಿ ಅನ್ನೋದು ಗೊತ್ತಿರುತ್ತೆ. ಅದರಿಂದ ನಿರಂಕುಶ ಅಂದ್ರೆ ಹೇಳೋರು ಕೇಳೋರು ಇಲ್ಲದ ಹಾಗೆ ಆಗುತ್ತೆ ಒಂದು ದೇಶಕ್ಕೆ, ಅದರಲ್ಲೂ ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ ಅನ್ನೋದನ್ನ ನಾನು, ನೀವು, ಈ ದೇಶದ ಎಲ್ಲಾ ಜನರು ಕೂಡ ಒಪ್ಪಲೇಬೇಕಾದಂತ ವಿಚಾರ. ಏನ್ರಿ, ನೆಹರು, ಇಂದಿರಾ ಗಾಂಧಿ ಅವರು ಮೂವತ್ತು ನಲವತ್ತು ವರ್ಷ ಅಧಿಕಾರ ಮಾಡಿದಾಗ್ಲೂ ಕೂಡ ಈ ಪ್ರಶ್ನೆ ಕೇಳಲಿಲ್ಲ. ಆಗ ಪ್ರಜಾಪ್ರಭುತ್ವ ಅಪಾಯದಲ್ಲಿ ಇರ್ಲಿಲ್ವಾ ಅಂತ ನೀವು ಪ್ರಶ್ನೆ ಮಾಡಬಹುದು. ಆದ್ರೆ ಏನ್ ಮಾಡೋದು, ನಾವು ನೆಹರು, ಇಂದಿರಾ ಗಾಂಧಿ ಇಲ್ಲದ ಕಾಲದಲ್ಲಿ ಇದ್ದೀವಿ, ಮೋದಿ, ರಾಹುಲ್ ಗಾಂಧಿ ಇರೋ ಕಾಲದಲ್ಲಿ ಬದುಕು ನಡೆಸ್ತಾ ಇದೀವಿ ಅಂದಾಗ ನಾವು ಈ ಕಾಲದ ಬಗ್ಗೆ ಮಾತಾಡಬೇಕಾಗತ್ತಲ್ವಾ? ಈ ಇತಿಹಾಸ ಇಟ್ಕೊಂಡು ನಾವು ಮಾಡ್ಕೊಂಡಿರೋ ಅನಾಹುತಗಳು ಒಂದ ಎರಡ. ಆದ್ರೂ ಈ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಇಂದಿರಾ ಗಾಂಧಿ ಹೆಚ್ಚು ಕಾಲ ಪ್ರಧಾನಿಯಾಗಿದ್ದ ಕಾಲದಲ್ಲಿ ದೇಶದ ಸ್ಥಿತಿಯನ್ನು ನೋಡ್ಬೇಕಾಗತ್ತೆ. ಆಗ ನಮ್ಮ ದೇಶದಲ್ಲಿ ಇದ್ದ ಲಿಟ್ರಸಿ ರೇಟ್ ಎಷ್ಟು? ಬ್ರಿಟಿಷರು ದೋಚ್ಕೊಂಡು ಹೋದ ನಂತರ ನಮ್ಮ ದೇಶದಲ್ಲಿ ಉಳಿದಿದ್ದು ಜನಸಂಖ್ಯೆ ಎಂಬ ಮಾನವ ಸಂಪತ್ತು ಮಾತ್ರ. ಇಂದಿರಾ ಗಾಂಧಿ ಪ್ರಧಾನಿ ಆಗಿದ್ದ ಸಮಯದಲ್ಲಿ ನಮ್ಮ ದೇಶದಲ್ಲಿ ಇದ್ದ ಲಿಟ್ರಸಿ ರೇಟ್ ಇಪ್ಪತ್ತೊಂಬತ್ತು ಪಾಯಿಂಟ್ ನಲವತ್ತೈದು ಪರ್ಸೆಂಟ್. ಭಾರತ ಇನ್ನು ಶಾಲೆಗಳನ್ನು ತೆರೀತಾ ಯಾವ ರೀತಿಯಾಗಿ ಜನರನ್ನ ಶಿಕ್ಷಿತರನ್ನಾಗಿ ಮಾಡಬೇಕು ಅನ್ನುವ ಚಿಂತನೆಯಲ್ಲಿದ್ದ ಕಾಲ ಅದು. ಆ ಕಾಲದಲ್ಲಿ ಇದ್ದ ಲಿಟ್ರಸಿ ರೇಟ್ ಇಪ್ಪತ್ತೊಂಬತ್ತು ಪಾಯಿಂಟ್ ನಲವತ್ತೈದು ಪರ್ಸೆಂಟ್ ಅಂದ್ರೆ ಈಗ ಇರೋದೆಷ್ಟು? ಈಗಿರ್ತಕ್ಕಂಥದ್ದು ಎಪ್ಪತ್ತೇಳು ಪಾಯಿಂಟ್ ಏಳು ಪರ್ಸೆಂಟ್. ಅಂದ್ರೆ ಆಗಿದ್ದ ಕಾಲಕ್ಕಿಂತ ಈಗ ಶಿಕ್ಷಿತರ ಸಂಖ್ಯೆ ಜಾಸ್ತಿ. ಆದರೂ ಮೋದಿ ಅಧಿಕಾರಕ್ಕೆ ಬಂದು ನಾಲ್ಕು ಸಾವಿರದ ಎಪ್ಪತ್ತೆಂಟು ದಿನಗಳಾದರೂ ಕೂಡ ನೂರಕ್ಕೆ ನೂರರಷ್ಟು ಶಿಕ್ಷಿತರನ್ನಾಗಿ ಭಾರತವನ್ನ ಮಾಡಲಿಕ್ಕೆ ಆಗ್ಲಿಲ್ವಲ್ಲ ಅನ್ನೋದು ಬೇಸರ ಅಲ್ಲದೆ ಇನ್ನೇನು. ಆ ಕಾಲದಲ್ಲಿ ಇದ್ದ ಈ ದೇಶದ ಜಿ ಡಿ ಪಿ ಎಷ್ಟು? ಮೂರು ಪಾಯಿಂಟ್ ಐದು ಪರ್ಸೆಂಟ್. ಆ ಕಾಲಕ್ಕೆ ಅಷ್ಟೇ ಮಾಡೋಕ್ಕಾಗಿದ್ದು. ಸೊನ್ನೆಯಿಂದ ಎದ್ದು ಮೂರು ಪಾಯಿಂಟ್ ಐದು ಪರ್ಸೆಂಟ್ಗೆ ತೆಗೆದುಕೊಂಡು ಹೋಗೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ನಮ್ಮ ದೇಶದಲ್ಲಿ ಈಗಿರೋದು ಆರು ಪಾಯಿಂಟ್ ಒಂಬತ್ತು ಪರ್ಸೆಂಟ್. ಅದನ್ನ ಒಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ಗೆ ಏರಿಸಬೇಕು ಅನ್ನುವ ಯೋಚನೆಯಲ್ಲಿ ಮೋದಿ ಸರ್ಕಾರ ಇದೆ. ನಮ್ಮ ದೇಶ ಮೋದಿ ಅವರಿಗೆ ಸಂಪೂರ್ಣ ಬಹುಮತ ಕೊಟ್ಟರು ಕೂಡ ಜಿ ಡಿ ಪಿ ಬೇರೆ ದೇಶವರಿಗೆ ಹೋಲಿಸ್ಕೊಂಡ್ರೆ ಅಷ್ಟಕ್ಕಷ್ಟೇ. ಆಗ Indira Gandhi South Korea, Taiwan ಅಂತ ದೇಶಗಳ ಜೊತೆ ಪೈಪೋಟಿ ನಡೆಸ್ತಾ ಇದ್ರೆ, ಈಗ ಮೋದಿ ಕತಾರ್, ಐರ್ಲೆಂಡ್, ಸಿಂಗಾಪುರದಂತ ದೇಶಗಳ ಜೊತೆಗೆ ಪೈಪೋಟಿಗೆ ಬಿದ್ದೇ ಇದ್ದಾರೆ. ಇದಕ್ಕೆಲ್ಲ ಆಯಾ ಕಾಲದ ಬೆಳವಣಿಗೆಗಳು, ಒತ್ತಡಗಳು ಇದ್ದೇ ಇರ್ತವೆ. ಆ ಕಾಲಕ್ಕೆ ಇಂದಿರಾಗೆ ಬೇರೆ ಬೇರೆಯಾದ ರೀತಿಯ ಒತ್ತಡ ಇತ್ತು. ಈ ಕಾಲದಲ್ಲಿ ಮೋದಿ ಅವರಿಗೆ ಬೇರೆ ತರದ ಒತ್ತಡ ಇರುತ್ತೆ ಬಿಡಿ. ಚಲಿಸ್ತಾರ ಕಾಲದಲ್ಲಿ ಇವೆಲ್ಲ ಸಹಜವಾದ್ದೆ. ಆದರೆ ನಮಗೆ ಇರಬೇಕಾದಂತಹ ಆತಂಕ ಏನಂದ್ರೆ, ಅದು ನೆಹರು ಆಗ್ಲಿ, ಇಂದಿರಾ ಆಗ್ಲಿ, ರಾಜೀವ್ ಆಗ್ಲಿ, ಮನಮೋಹನ್ ಸಿಂಗ್ ಆಗ್ಲಿ, ಯಾರೇ ಆಗಿರಲಿ, ಯಾವುದೇ ಪಕ್ಷ ಆಗಿರಲಿ, ತುಂಬಾ ದೊಡ್ಡ ಅವಧಿಗೆ ಅಧಿಕಾರ ಇಟ್ಟುಕೊಳ್ಳೋದು ಒಳ್ಳೆಯ ಲಕ್ಷಣ ಅಲ್ಲ. ಅದರಿಂದ ಆಗುವ ಅನಾಹುತಕ್ಕೆ ದೊಡ್ಡ ಉದಾಹರಣೆ ಎಂದರೆ ಈ ದೇಶ ಕಂಡ ದೊಡ್ಡ ಕಳಂಕ ಎಮರ್ಜೆನ್ಸಿ. ಅದು ಇಂದಿರಾ ಗಾಂಧಿಗೆ ಸಿಕ್ಕ ದೀರ್ಘಾವಧಿಯ ಶಕ್ತಿ. ಒಬ್ಬ ಡಿಕ್ಟೇಟರ್ ಹುಟ್ಟುಕೊಳ್ಳೋದೇ ದೀರ್ಘಾವಧಿಯ ಅಧಿಕಾರದಿಂದ. ಅದು ತಾತ ತಂದೆಯ ಕಾಲದಿಂದ ಬಂದಿರುವ ಅಧಿಕಾರ ಇರ್ಬೋದು, ಅಥವಾ ಧರ್ಮದ ಆಧಾರದ ಮೇಲೆ, ವ್ಯಕ್ತಿ ಪೂಜೆಯ ಆಧಾರದ ಮೇಲೆ ಸಿಕ್ಕ ಅಧಿಕಾರನೇ ಆಗಿರ್ಬೋದು. ಅವೆಲ್ಲ ಖಂಡಿತವಾಗಿಯೂ ಕೂಡ ಅಪಾಯಕಾರಿ. ಈ ನಡುವೆ ಮೋದಿ ಏನು ಮಾಡ್ಲೇ ಇಲ್ವೇ? ಖಂಡಿತ ಮಾಡಿದ್ದಾರೆ. ಅವರದ್ದೇ ಆದ ಹೊಸ ಆಲೋಚನೆಗಳನ್ನ ಈಗಾಗಲೇ ಜಾರಿಗೆ ತಂದಿದ್ದಾರೆ. ಕೋಟ್ಯಾಂತರ ಮನೆಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಕೋಟ್ಯಾಂತರ ಜನಕ್ಕೆ ಉಚಿತ ಆರೋಗ್ಯ ವ್ಯವಸ್ಥೆ ಮಾಡಿದ್ದಾರೆ. ತಂತ್ರಜ್ಞಾನದ ವಿಚಾರದಲ್ಲಿ ಜಗತ್ತಿನ ಜೊತೆಗೆ ಹೆಜ್ಜೆ ಹಾಕಿದ್ದಾರೆ. ಸಾವಿರಾರು ಲಕ್ಷಾಂತರ ಕಿಲೋಮೀಟರ್ ರಸ್ತೆಗಳಾಗಿದ್ದಾವೆ. ಇನ್ನು ಏನೇನೋ ಆಗಿದೆ. ಆದ್ರೆ ಮೋದಿ ಇನ್ನೊಬ್ಬ ಇಂದಿರಾ ಆಗುವ ಲಕ್ಷಣಗಳ ಜೊತೆಗೆ ಇವುಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದು ಮರಿಬಾರದು. ಇಂದಿರಾ ಗಾಂಧಿ ದೇಶದ ಕಾನೂನಿನ ಅವಕಾಶ ಬಳಸಿ ಎಮರ್ಜೆನ್ಸಿ ಹೇರಿದ್ರು. ಆದ್ರೆ ದೇಶದ ಕಾನೂನನ್ನೇ ಎಮರ್ಜೆನ್ಸಿ ರೂಪಕ್ಕೆ ಬಗ್ಗಿಸುವ ಅಪಾಯಕಾರಿ ಕೆಲಸವನ್ನ ಮೋದಿ ಮಾಡ್ತಾ ಇದ್ದಾರೆ. P M L A act ತಿದ್ದುಪಡಿ ಮಾಡಿ ಆರೋಪಿ ಅಂದ ತಕ್ಷಣ ಅರೆಸ್ಟ್ ಮಾಡೋದು, ಡೇಟಾ ಪ್ರೊಟೆಕ್ಷನ್ ಲಾ ತಂದು ಮಾಹಿತಿಗಳನ್ನ ಕೊಡದಂತೆ ಮಾಡೋದು. ಪ್ರೆಸ್ ಇಂಡೆಕ್ಸ್ ನಲ್ಲಿ ನಾವು ನೂರ ಐವತ್ತೊಂದನೇ ಸ್ಥಾನದಲ್ಲಿ ಇದ್ದೀವಿ. ಅಂದ್ರೆ ನಮ್ಮ ದೇಶದ ಮೀಡಿಯಾ ಪಾತಾಳ ತಲುಪೋಗಿದೆ. ನೆರೆಯ ಬಾಂಗ್ಲಾದೇಶ ನಮಗಿಂತ ಈ ವಿಚಾರದಲ್ಲಿ ಮೇಲೆ ಇದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮೂಗು ತೋರಿಸೋದನ್ನ ನಾವು ನೋಡ್ತಾನೆ ಇದ್ದೀವಿ. ಮೂರು ನಾಲ್ಕು ವರ್ಷ ಈ ದೇಶದ ರೈತರು ಬೀದಿಯಲ್ಲಿ ಮಲಗಿ ಪ್ರತಿಭಟನೆ ಮಾಡಿದರು ಕ್ಯಾರೆ ಅಂದೋರೆದು. ಮಣಿಪುರ ಹತ್ತಿ ಉರಿತಿದ್ರು ಕೂಡ ಮೋದಿ ಮೌನವಾಗಿರೋದು. ಇವೆಲ್ಲ ಏನ್ ಹೇಳುತ್ತೆ? ಈ ಮೋದಿ ಕಾಲದಲ್ಲಿ ಮೋದಿ ಮಾತಿಗಿಂತಲೂ ಮೌನದಿಂದ ಎಡವಟ್ಟುಗಳಾಗಿದ್ದಾವೆ. ಇತ್ತೀಚೆಗೆ ಮಾತು ಸಾಫ್ಟ್ ಆಗಿದೆ ಅನ್ನೋದೇನೋ ಹೌದು, ಆದ್ರೆ ಅವರ ಭಯಾನಕ ಮೌನ ಅದಕ್ಕಿಂತ ಹೆಚ್ಚು ಎಡವಟ್ಟುಗಳನ್ನು ಮಾಡಿ ಆಗಿದೆ. ಅದು ಗೋಧರಾ ಹತ್ಯಾಕಾಂಡ ಕಾಲದಿಂದಲೂ ಕೂಡ ರೂಢಿಸಿಕೊಂಡಿರತಕ್ಕಂಥ ಸ್ಟ್ರಾಟಜಿ ಬಿಡಿ. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡೇ ನಾಲ್ಕು ಸಾವಿರ ದಿನಗಳ ಪ್ರಧಾನಮಂತ್ರಿ ಪಟ್ಟವನ್ನು ಕಟ್ಟಿಕೊಂಡಿರತಕ್ಕಂಥ ಮೋದಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸೋಣ. ಅದರೊಟ್ಟಿಗೇನೆ ಈ ದೇಶದ ಸಂವಿಧಾನ ತಾವು ನಂಬಿರುವ ಧರ್ಮಕ್ಕಿಂತ ದೊಡ್ಡದು ಎಂಬ ಅರಿವಿನಿಂದ ಕೆಲಸ ಮಾಡಲಿ ಎಂದು ಆಶಿಸೋಣ. ಈ ದೇಶದ ಮತ್ತೊಂದು ದಾಖಲೆಯನ್ನ ಮೋದಿ ತಮ್ಮದಾಗಿಸಿಕೊಂಡಿದ್ದಾರೆ. ಅದೇನೆಂದ್ರೆ ಮುಖ್ಯಮಂತ್ರಿ ಹಾಗೂ ಪ್ರಧಾನಮಂತ್ರಿ ಎರಡೂ ಹುದ್ದೆ ಸೇರಿಸಿದ್ರೆ ಮೋದಿ ಅಧಿಕಾರದಲ್ಲಿ ಇದ್ದ ಅವಧಿ ಅಂದ್ರೆ ಎರಡು ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿಮೂರ ತನಕ ಗುಜರಾತಿನ ಮುಖ್ಯಮಂತ್ರಿ ಹಾಗೂ ಎರಡು ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಪಿ ಎಂ ಅಂದ್ರೆ ಪ್ರೈಮ್ ಮಿನಿಸ್ಟರ್. ಅಂದ್ರೆ ಒಟ್ಟಾರೆಯಾಗಿ ಅವರ ಜೀವಮಾನದಲ್ಲಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಮುಖ್ಯ ಸ್ಥಾನಗಳ ಅಧಿಕಾರವನ್ನು ಅವರು ಪಡೆದಿದ್ದಾರೆ. ಒಬ್ಬ ವ್ಯಕ್ತಿ ಇಪ್ಪತ್ತೈದು ವರ್ಷಗಳ ಕಾಲ ದೇಶದ ಪ್ರಭಾವಿಯಾಗಿ ಇರ್ತಾನೆ ಅಂದ್ರೆ ಅದೆಲ್ಲ ಕೇವಲ ಇಂದಿರಾ ದಾಖಲೆ ಮುರಿಯೋದಕ್ಕಾಗಿ ಮಾತ್ರ ಅಲ್ಲ, ಅವರದ್ದೇ ಪಕ್ಷದಲ್ಲಿ ಮತ್ತೊಂದು ಎರಡನೇ ಲೈನ್ ಮುಖಂಡತ್ವವನ್ನು ಬೆಳೆಸುವಲ್ಲಿ ವಿಫಲವಾಗಿದ್ದು ಅಂತ ಅರ್ಥ. ಸ್ಟೇಟ್ ಇಂದಿರಾ ಗಾಂಧಿ ಮಾಡಿದ್ದು ಕೂಡ ಇದನ್ನೇ. ಇದೆಲ್ಲದರ ಜೊತೆಗೆ ಮೋದಿ ಬೇಟಿ ಬಚಾವೋ ಅಂದ್ರು. ಆದ್ರೆ ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಸೇಫ್ ಇಲ್ಲ ಅನ್ನೋದು ಇಡೀ ಜಗತ್ತೇ ಮಾತಾಡ್ತಾ ಇದೆ. ನಿರುದ್ಯೋಗ ಇಲ್ದಂಗೆ ಮಾಡಿ ಉದ್ಯೋಗದ ಸುರಿಮಳೆನೇ ಮಾಡ್ತೀವಿ ಅಂತಂದ್ರು ಅವರು. ಆದ್ರೆ ದೇಶದ ತುಂಬಾ ಪದವೀಧರರು ಬೀದಿ ಬೀದಿ ಸುತ್ತಾ ಇದ್ದಾರೆ. ಈ ದೇಶ ಕೇಳಿದ್ದನ್ನ ಮಾಡದೇ ಇದ್ರು ಕನಿಷ್ಠ ಅವರೇ ಕೊಟ್ಟ ಆಶ್ವಾಸನೆಗಳನ್ನಾದರೂ ಈಡೇರಿಸ್ತಾರ. ಇನ್ನು ಮೂರು ವರ್ಷ ಪ್ರಧಾನಿ ಪಟ್ಟ ಇದೆ. ಈ ಆಶ್ವಾಸನೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ದಾಖಲೆ ಮಾಡಿಬಿಡಿ. ಇಷ್ಟು ಸುದೀರ್ಘ ಅವಧಿಯ ಅಧಿಕಾರ ಅನುಭವಗಳಿಂದ ಇಷ್ಟನ್ನಾದ್ರೂ ಕೂಡ ನಿರೀಕ್ಷೆ ನಾವು ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವೇ? ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.